ನಮಸ್ಕಾರ ಸ್ನೇಹಿತರೆ, ಕನ್ನಡ ನಟ ಮಂಡ್ಯ ರಮೇಶ್ ತಮ್ಮ ಪುತ್ರಿ ದಿಶಾ ಅವರ ಮದುವೆ ನೆರವೇರಿಸಿದ್ದಾರೆ. ಮೈಸೂರಿನಲ್ಲಿ ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ ಆರತಕ್ಷತೆ ಗ್ರ್ಯಾಂಡ್ ಆಗಿ ನೆರವೇರಿದೆ. ರಿಸೆಪ್ಷನ್ ಫೋಟೋ ಇಲ್ಲಿದೆ ನೋಡಿ. ಕನ್ನಡ ಚಿತ್ರರಂಗ, ಕನ್ನಡ ಕಿರುತೆರೆ ಹಾಗೂ ರಂಗಭೂಮಿಯಲ್ಲಿ ಸಕ್ರಿಯರಾಗಿರುವ ಪ್ರತಿಭಾವಂತ ಕಲಾವಿದ ಮಂಡ್ಯ ರಮೇಶ್. ಇವರ ಪುತ್ರಿ ದಿಶಾ ರಮೇಶ್. ಇವರು ನಟಿಯಾಗಿದ್ದು ದೇವರ ಕಾಡು, SLV D ಮುಂತಾದ ಸಿನಿಮಾಗಳಲ್ಲಿ ಮಿಂಚುತ್ತಾರೆ. ರಂಗಭೂಮಿಯಲ್ಲೂ ಗುರುತಿಸಿಕೊಂಡಿದ್ದ ದಿಶಾ ರಮೇಶ್ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಮನೋಜ್ ಸುಬ್ರಹ್ಮಣ್ಯ ಅವರೊಂದಿಗೆ ದಿಶಾ ರಮೇಶ್ ವಿವಾಹ ನೆರವೇರಿದೆ. ಇತ್ತೀಚೆಗಷ್ಟೇ ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ ವಿವಾಹ ಮಹೋತ್ಸವ ಚಾಮುಂಡಿ ಬೆಟ್ಟದ ದೇವಾಲಯದ ಸನ್ನಿಧಾನದಲ್ಲಿ ಸರಳವಾಗಿ ಜರುಗಿತ್ತು. ಇದೀಗ ಮೈಸೂರಿನಲ್ಲಿ ಆರತಕ್ಷತೆ ಅದ್ಧೂರಿಯಾಗಿ ನೆರವೇರಿದೆ. ರಿಸೆಪ್ಷನ್ಗೆ ಕನ್ನಡ ತಾರೆಯರು ಹಾಜರಿದ್ರು. ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ ವೈವಾಹಿಕ ಜೀವನಕ್ಕೆ ನಾಂದಿ ಹಾಡಿದ್ದಾರೆ. ಮೇಡ್ ಫಾರ್ ಈಚ್ ಅದರ್ ದಂಪತಿ ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ. ಮೈಸೂರಲ್ಲಿ ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ ಆರತಕ್ಷತೆ ಗ್ರ್ಯಾಂಡ್ ಆಗಿ ಜರುಗಿದೆ. ರಿಸೆಪ್ಷನ್ಗೆ ನೇರಳೆ ಬಣ್ಣದ ಔಟ್ಫಿಟ್ ಧರಿಸಿದ್ರು ನವಜೋಡಿ. ದಿಶಾ ರಮೇಶ್ ರಿಸೆಪ್ಷನ್ಗೆ ಆತ್ಮೀಯರು ಹಾಜರಿದ್ರು. ದಿಶಾ ರಮೇಶ್ ಆರತಕ್ಷತೆಗೆ ಕಿರುತೆರೆ ತಾರೆಯರು ಕೂಡ ಆಗಮಿಸಿದ್ದರು. ಮಂಡ್ಯ ರಮೇಶ್ ಮಗಳ ರಿಸೆಪ್ಷನ್ಗೆ ಕೆಂಡಸಂಪಿಗೆ ಸೀರಿಯಲ್ ನಟಿ ಅಮೃತ ರಾಮಮೂರ್ತಿ ಬಂದಿದ್ರು. ನವ ದಂಪತಿಗೆ ಶುಭಾಶಯಗಳ ಸುರಿಮಳೆ ಆಗ್ತಿದೆ. ಮಗಳ ಮದುವೆ ನೆರವೇರಿಸಿದ ಖುಷಿ ಸಂಭ್ರಮದಲ್ಲಿದ್ದಾರೆ ಮಂಡ್ಯ ರಮೇಶ್. ಸ್ನೇಹಿತರೆ, ನವ ಜೋಡಿಗೆ ನಾವು ಕೂಡ ಶುಭ ಹಾರೈಸೋಣ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.